ಸರ್, ನಟ ದರ್ಶನ್ಗೆ ಬೆಂಬಿಡದೆ ಕಾಡ್ತಾ ಇದೆ ಬೆನ್ನು ನೋವು. ಈ ಬೆನ್ನು ನೋವಿಂದಾಗಿ ನಟ ದರ್ಶನ್ ಒಂದ್ ಕಡೆ ಒದ್ದಾಟ, ನೋವು ನೋಡಕ್ಕಾಗ್ತಾ ಇಲ್ಲ. ಸೊ ಆ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ ಅಂತೆ. ಮತ್ತೆ ಬೆನ್ನು ನೋವು ಇದೀಗ ದರ್ಶನ್ ಅಲ್ಲಿ ಕಾಣಿಸ್ಕೊಳ್ತಾ ಇದೆ ಅಂತೆ. ಬೆಂಬಿಡದೆ ಕಾಡ್ತಾ ಇರುವಂತ ಬೆನ್ನು ನೋವಿಂದ ದರ್ಶನ್ ಒದ್ದಾಟ. ಜೈಲಲ್ಲೇ ಆರೋಪಿ ದರ್ಶನ್ಗೆ ವೈದ್ಯರಿಂದ ಒಂದ್ ಕಡೆ ಫಿಸಿಯೋಥೆರಪಿ. ಸಿ ವಿ ರಾಮನ್ ಆಸ್ಪತ್ರೆ ನಾಲ್ವರು ವೈದ್ಯರಿಂದ ತಪಾಸಣೆ ಮಾಡಲಾಗಿದೆ. ದರ್ಶನ್ ಮನವಿ ಬೆನ್ನಲ್ಲೇ ತಪಾಸಣೆ ಮಾಡಿ ಫಿಸಿಯೋಥೆರಪಿಯನ್ನ ಒಂದು ಕಡೆ ಏನ್ ಮಾಡ್ಬೇಕಾ ಬೇಡವಾ, ಅದರ ಜೊತೆಗೆ ಬೆನ್ನು ನೋವು ಜೊತೆಗೇನೆ ಈ ಮೊಳಕಾಲು ನೋವು ಸಹಜವಾಗಿ ನೋವು ಕಾಣಿಸ್ಕೊಳ್ತಾ ಇದೆ ಅಂತ ದರ್ಶನ್ಗೆ ಚಿಕಿತ್ಸೆ ಮೇಲೆ ಚಿಕಿತ್ಸೆ. ಯಾಕಂದ್ರೆ ಈ ಹಿಂದೆ ಕೂಡ ನಾವು ಗಮನಿಸ್ತಾ ಇದ್ದೀವಿ, ಬೆನ್ನು ನೋವಿಂದ ಸಾಕಷ್ಟು ಬಳಲ್ತಾ ಇದ್ದಾರೆ ದರ್ಶನ್ಗೆ. ಆ ಒಂದು ಸಿನಿಮಾ ಶೂಟಿಂಗ್ ಸಂದರ್ಭದಲ್ಲೂ ಕೂಡ ಒಂದಿಷ್ಟು ಬೆನ್ನು ನೋವು ಕಾಡ್ತಾ ಇತ್ತು. ಅದು ವಿಡಿಯೋ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿತ್ತು. ಇನ್ನು ಸಾಕಷ್ಟು ಜನ ಹೇಳ್ತಾ ಇದ್ರು ಬೆನ್ನು ನೋವು ಇಲ್ಲ ರೀ, ಆ ರೀತಿ ಈ ರೀತಿ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಮಾತಾಡ್ತಾ ಇದ್ರು. ಈಗ ನಟ ದರ್ಶನ್ ಯಾವಾಗ ಈ ಹಿಂದೆಯೂ ಕೂಡ ಒಂದಿಷ್ಟು ಜೈಲ್ ಸೇರಿದಂತ ಸಂದರ್ಭದಲ್ಲಿ ಅವಾಗ್ಲೂ ಕೂಡ ಬಳ್ಳಾರಿ ಜೈಲಿನಲ್ಲಿ ಇದ್ದಾಗಲೂ ಕೂಡ ಸಾಕಷ್ಟು ಬೆನ್ನು ನೋವು ಕಾಡ್ತಾ ಇತ್ತು, ಹಾಗ ಕಾಡ್ತಾ ಇತ್ತು, ಹೀಗೆ ಕಾಡ್ತಾ ಇತ್ತು ಅನ್ನುವಂಥ ಲೆಕ್ಕಾಚಾರ. ಈಗ ಮತ್ತೆಯೂ ಕೂಡ ಅದೇ ರೀತಿಯಾದಂಥ ಪರಿಸ್ಥಿತಿ ನೋಡಿ. ಸಿ ವಿ ರಾಮನ್ ಆಸ್ಪತ್ರೆ ನಾಲ್ವರು ವೈದ್ಯರಿಂದ ಒಂದ್ ಕಡೆ ತಪಾಸಣೆ ನಡೆದಿದೆ ಅಂತೆ. ದರ್ಶನ್ ಮನವಿ ಬೆನ್ನಲ್ಲೇ ತಪಾಸಣೆ ಮಾಡಿ ಒಂದ್ ಕಡೆ ಫಿಸಿಯೋಥೆರಪಿ ಮಾಡಲಾಗಿರುವಂಥದ್ದು. ಬೆನ್ನು ನೋವು ಜೊತೆಗೆ ಇದೀಗ ಮೊಳಕಾಲು ನೋವು ಕೂಡ ಒಂದ್ ಕಡೆ ಕಾಣ್ತಾ ಇದೆ. ಸಾಕಷ್ಟು ನೋವು ಸಮಸ್ಯೆಗಳಾಗ್ತಾ ಇದ್ದಾವೆ. ಬೆನ್ನು ನೋವು ಇಲ್ಲಿ ಮಲಗಕ್ಕಾಗ್ತಾ ಇಲ್ಲ ನನಗೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಈ ಹಾಸಿಗೆ, ದಿಂಬು, ಬೆಡ್ ಕೊಡಬೇಕು, ಅದನ್ನು ಕೊಡಬೇಕು, ಇದನ್ನು ಕೊಡಬೇಕು, ಜೈಲಿನಲ್ಲಿ ಇರುವಂಥ ಮೆನ್ಯುವಲ್ ಪ್ರಕಾರ ಯಾವುದೂ ಕೂಡ ನಮಗೆ ಸಿಗ್ತಾ ಇಲ್ಲ ಅನ್ನುವಂಥ ಒಂದಿಷ್ಟು ಅವರ ಪರ ವಕೀಲರು ವಾದವನ್ನ ಮಾಡುವಂಥ ಕೆಲಸವೂ ಕೂಡ ಆಗಿತ್ತು. ಅದು ಕೂಡ ಕೋರ್ಟ್ಗೂ ಕೂಡ ಮನವಿಯನ್ನ ಕೊಡುವಂಥ ಕೆಲಸ ಆಗಿತ್ತು. ಅದೆಲ್ಲದರ ಬೆನ್ನಲ್ಲೇ ಇದೀಗ ನೋವು ಮತ್ತೊಂದಿಷ್ಟು ಜಾಸ್ತಿ ಆಗೋಗ್ಬಿಟ್ಟಿದೆ. ಫಿಸಿಯೋಥೆರಪಿ ಮಾಡಲೇಬೇಕಾಗಿರುವಂಥದ್ದು, ಹಾಗೆ ಮಾಡಬೇಕು, ಹೀಗಾಗಿ ಮಾಡಬೇಕು. ಬಿ ಜಿ ಎಸ್ ಹಾಸ್ಪಿಟಲ್ನಲ್ಲೂ ಕೂಡ ಫಿಸಿಯೋಥೆರಪಿ ಮಾಡ್ತಾರೋ ಇಲ್ವೋ ಅನ್ನುವಂಥದ್ದು. ಯಾಕಂದರೆ ಅವಾಗ ಬಂದಂಥ ಸಂದರ್ಭದಲ್ಲಿ ಯಾವಾಗ ಮೊದಲನೇ ಬಾರಿ ಜೈಲಿಗೆ ಹೋಗಿ ಬಂದಾಗ ಇಲ್ಲಿ ಪ್ರಮುಖವಾಗಿ ಒಂದಿಷ್ಟು ಬೆನ್ನು ನೋವಿಂದಾನೇ ಒಂದು ಮೆಡಿಕಲ್ ಸಮಸ್ಯೆಯಿಂದಾಗೇನೆ ಒಂದು ಕಡೆ ಹೊರಗಡೆ ಬಂದರು. ಅದಾದ ನಂತರ ಯಾವುದೇ ರೀತಿಯಾದಂಥ ಚಿಕಿತ್ಸೆಯೂ ಕೂಡ ಪಡ್ಕೊಳ್ಳಿಲ್ಲ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಜ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇತ್ತು. ಅವೆಲ್ಲವೂ ಕೂಡ ಆದ ನಂತರ ಯಾವಾಗ ಮತ್ತೆ ಅವರ ಜಾಮೀನು ರದ್ದಾಯಿತು, ಜಾಮೀನು ರದ್ದಾಗ್ತಿದ್ದ ಹಾಗೆ ಮತ್ತೆ ಜೈಲು ಸೇರಿದ್ರು. ಇದೀಗ ಒಂದಿಷ್ಟು ನೋವುಗಳು ಕಾಣಿಸ್ಕೊಳ್ತಾ ಇದ್ದಾವೆ. ಎಸ್, ಈಗ ದರ್ಶನ್ಗೆ ಫಿಸಿಯೋಥೆರಪಿ ಅನ್ನುವಂಥದ್ದು ಒಂದಿಷ್ಟು ಈ ಚರ್ಚೆ ಸಾಕಷ್ಟು ನಡೀತಾ ಇರುವಂಥದ್ದು. ಬೆನ್ನು ನೋವಿಂದ ಬಳತಾಗಿ ಒಂದ್ ಕಡೆ ಬಳತಾ ಇದ್ದಾರೆ, ಬೆಂಡಾಗಿ ಹೋಗ್ಬಿಟ್ಟಿದ್ದಾರೆ ದರ್ಶನ್. ಸಾಕಷ್ಟು ಬೆನ್ನು ನೋವು ಕಾಡ್ತಾ ಇದ್ದಾರೆ, ಬೆನ್ನು ನೋವಿಂದ ನಲುಗಿ ಹೋಗ್ತಾ ಇದ್ದಾರೆ ದರ್ಶನ್ ಅನ್ನುವಂಥ ಲೆಕ್ಕಾಚಾರದಲ್ಲಿ ಬೆಂಡಾಗಿ ಹೋಗ್ಬಿಟ್ಟಿದ್ದಾರೆ. ಸಾಕಷ್ಟು ಬೆನ್ನು ನೋವಿದೆ. ಆ ಸಿನಿಮಾ ಸಂದರ್ಭದಲ್ಲೂ ಕೂಡ ನೋಡ್ತಾ ಇದ್ದೀವಿ, ಡೆವಿಲ್ ಸಿನಿಮಾದ ಒಂದು ವಿಡಿಯೋ ಸಾಂಗ್ ಚಿತ್ರೀಕರಣ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಬೆನ್ನು ನೋವಾಗಿತ್ತು. ಅಲ್ಲೇ ಮಲ್ಕೊಂಡು ಒಂದಿಷ್ಟು ಬೆನ್ನು ನೋವನ್ನು ಸುಧಾರಿಸಿಕೊಳ್ಳುವಂಥ ಪ್ರಯತ್ನ ಕೂಡ ಮಾಡ್ತಾ ಇದ್ರು. ಸೊ ಹಾಗಾಗಿ ಬೆನ್ನು ನೋವಿಂದ ಬಳಲಿ ಬೆಂಡಾಗಿರುವಂಥ ದರ್ಶನ್ ಮತ್ತೊಂದು ಕಡೆ ಬೆನ್ನು ನೋವಿನ ಚಿಕಿತ್ಸೆಗಾಗಿ ಮನವಿ ಕೂಡ ಮಾಡಿದ್ದಾರಂತೆ. ಸೊ ಈಗ ಮತ್ತೆ ದರ್ಶನ್ ಈ ರೀತಿಯಾಗಿ ಮನವಿ ಮಾಡಿರುವಂಥದ್ದು, ಜೈಲ ಜೈಲಾಧಿಕಾರಿಗಳಿಗೆ ಪತ್ರ ಬರೆದು ದರ್ಶನ್ರಿಂದ ಒಂದು ಕಡೆ ಮನವಿ ಆಗಿದೆ. ಆ ಮನವಿ ಬೆನ್ನಲ್ಲೇ ಸಿ ವಿ ರಾಮನ್ ಆಸ್ಪತ್ರೆ ವೈದ್ಯರು ಒಂದು ಕಡೆ ಬಂದಿದ್ದಾರೆ, ತಪಾಸಣೆ ಕೂಡ ಮಾಡಿದ್ದಾರೆ. ಯಾವ ರೀತಿಯಾದಂಥ ಒಂದಿಷ್ಟು ರಿಪೋರ್ಟ್ ಕೂಡ ಕೊಡಬೇಕಾಗಿರುವಂಥದ್ದು. ನಿನ್ನೆ ದರ್ಶನ್ಗೆ ಫಿಸಿಯೋಥೆರಪಿ ಮಾಡಿರುವಂಥ ವೈದ್ಯರು ನೋಡಿ, ಬೆನ್ನು ನೋವು ಜೊತೆ ಕಾಣಿಸಿಕೊಂಡಂಥ ಒಂದಿಷ್ಟು ಈ ಮೊಳಕಾಲು ನೋವು ಕೂಡ ಒಂದಿಷ್ಟು ಕಾಣ್ಕೊಳ್ತಾ ಇದೆ. ಯಾಕಂದರೆ ಕಾರ್ ಅಪಘಾತದಲ್ಲಿ ಆ ಮೊಳಕಾಲ್ಗೆ ಒಂದಿಷ್ಟು ಪೆಟ್ಟು ಬಿದ್ದಂಥ ಸಂದರ್ಭದಲ್ಲಿ ಶಸ್ತ್ರಚಿಕಿತ್ಸೆ ಕೂಡ ಆಗಿತ್ತಲ್ಲ. ಸೊ ಇದೀಗ ಅದು ಕೂಡ ಒಂದಿಷ್ಟು ನೋವು ನಮಗೆ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಆ ನೋವು ಕೂಡ ಒಂದಿಷ್ಟು ಜಾಸ್ತಿ ಆಗೋಗ್ಬಿಟ್ಟಿದೆ. ಸೊ ಯಾವಾಗ ಕಾರ್ ಅಪಘಾತ ಆದಂಥ ಸಂದರ್ಭದಲ್ಲಿ ಮೊಳಕಾಲ್ಗೂ ಕೂಡ ಒಂದಿಷ್ಟು ಪೆಟ್ಟು ಬಿದ್ದಿತ್ತು, ಆವಾಗ ಶಸ್ತ್ರಚಿಕಿತ್ಸೆಯನ್ನು ಮಾಡಿದ್ರು. ಸೊ ಹಾಗಾಗಿ ಈಗ ಅದು ಕೂಡ ಒಂದಿಷ್ಟು ನೋವಾಗ್ತಾ ಇದೆ. ನೋಡಿ, ನೆಲದ ಮೇಲೆ ಮಲಗ್ತಿರೋದ್ರಿಂದಾಗಿ ಮತ್ತೆ ಮೊಳಕಾಲ್ಗೆ ಒಂದಿಷ್ಟು ನೋವಾಗ್ತಾ ಇದೆ. ಸೊ ಆವಾಗ ತಾನೇ ನಾನು ಹೇಳಿದೆ, ಹಾಸಿಗೆ ದಿಂಬು ಸರಿಯಾಗಿ ಕೊಡ್ತಾ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಜೈಲಾಧಿಕಾರಿಗಳು ಕೂಡ ಒಂದು ಕಡೆ ನ್ಯಾಯಾಧೀಶರೇ ಹೋಗಿ ಅಲ್ಲಿ ಯಾವ ರೀತಿಯಾದಂಥ ವ್ಯವಸ್ಥೆ ಇದೆ ಅನ್ನೋದು ಅನ್ನೋದನ್ನು ಕೂಡ ಒಂದಿಷ್ಟು ಗಮನಿಸಿ ಬಂದಿದ್ದಾರೆ. ಅದರ ಬೆನ್ನಲ್ಲೇ ಇದೀಗ ನೆಲದ ಮೇಲೆ ಒಂದಿಷ್ಟು ಮಲಗ್ತಾ ಇರೋದ್ರಿಂದಾಗಿ ಮೊದಲನೇದಾಗಿ ಆವಾಗ ಯಾವಾಗ ಈ ಯಾವುದೇ ರೀತಿಯಾದಂಥ ವಿ ಐ ಪಿ ಟ್ರೀಟ್ಮೆಂಟ್ ಕೊಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಎಂಥ ಸ್ಟಾರ್ ಆದರೂ ಕೂಡ ಯಾರೇ ಆದರೂ ಕೂಡ ಸಾಮಾನ್ಯ ಈ ಜೈಲಿನಲ್ಲಿ ಇರುವಂಥ ಕೈದಿಗಳು ಯಾವ ರೀತಿಯಾಗಿರ್ತಾರೆ, ಸಾಮಾನ್ಯ ಜೈಲಿನಲ್ಲಿರುವಂಥ ಪ್ರತಿಯೊಬ್ಬ ಕೈದಿಯೂ ಕೂಡ ಅದೇ ರೀತಿಯೂ ಕೂಡ ದರ್ಶನ್ ಕೂಡ ಇರಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ ಫಸ್ಟ್ ಆಫ್ ಆಲ್ ಅವಾಗ ಹೋದಂಥ ಸಂದರ್ಭದಲ್ಲಿ ಹಾಸಿಗೆ ಕೊಟ್ಟಿರಲಿಲ್ಲ, ದಿಂಬೆ ದಿಂಬೆ ಕೊಟ್ಟಿರಲಿಲ್ಲ, ಫಂಗಸ್ ಬರ್ತಾ ಇದೆ, ಮೈಯೆಲ್ಲ ಸಿಕ್ಕಾಪಟ್ಟೆ ವಾಸನೆ ಬರ್ತಾ ಇದೆ, ವಾಕಿಂಗ್ ಮಾಡೋಕ್ಕಾಗ್ತಾ ಇಲ್ಲ, ಈ ರೀತಿಯಾಗಿ ಬಿಸಿಲೇ ನೋಡಿಲ್ಲ, ಒಂದು ತಿಂಗಳಾಯಿತು ನಾನು ಬಿಸಿಲೇ ನೋಡಿಲ್ಲ ಅನ್ನುವಂಥದ್ದು ಒಂದು ಕಡೆ ದರ್ಶನ್ ವಾದವನ್ನು ಮಾಡಿದ್ರು. ನ್ಯಾಯಾಧೀಶರ ಮುಂದೆ ಅಳಲನ್ನು ತೋಡಿಕೊಂಡಿದ್ರು. ಒಂದು ಕಡೆ ಫಿನಾಲ್ ಆದರೂ ಕೊಟ್ಬಿಡಿ ನನ್ನ ಒಬ್ಬನಾದರೂ ಕೂಡ ಅನ್ನುವಂಥ ಲೆಕ್ಕಾಚಾರದಲ್ಲೂ, ಒಂದು ಕಡೆ ವಿಷ ಆದರೂ ಕೂಡ ಫಿನಾಲ್ ಆದರೂ ಕೂಡ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಮಾತಾಡಿದ್ರು ಅಂತೆ. ಇವೆಲ್ಲವೂ ಕೂಡ ನೋಡ್ತಾ ಹೋದಾಗ ಅದಾದ ನಂತರ ಒಂದಿಷ್ಟು ಚಿಕಿತ್ಸೆ ನಿಗಬ ನೀಡಬೇಕಾ ಬೇಡವಾ, ಜೈಲಾಧಿಕಾರಿಗಳು ಈ ರೀತಿಯಾದಂಥ ಒಂದಿಷ್ಟು ಸಮಸ್ಯೆಗಳು ಮಾಡ್ತಾ ಇದ್ದಾರಾ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಸಹಜವಾಗಿ ಅವರ ಅಭಿಮಾನಿಗಳಿಗೆ ಹುಟ್ಟುವಂಥ ಕೆಲಸ ಆಗ್ತಾ ಇತ್ತು. ಏನು ನೋಡಪ್ಪ, ನಮ್ಮ ಬಾಸ್ಗೆ ಯಾವ ರೀತಿಯಾದಂಥ ಅಲ್ಲಿ ಟ್ರೀಟ್ಮೆಂಟ್ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ, ಅಲ್ಲಿ ಎಲ್ಲ ಸಾಮಾನ್ಯ ಕೈದಿಗಳ ರೀತಿಯಾಗಿ ವರ್ತಿಸೋದು ನಿಜ, ಬಟ್ ಅಲ್ಲಿ ಪರಿಸ್ಥಿತಿ ಹೆಂಗಾಗೋಗ್ಬಿಟ್ಟಿದೆ ನೋಡಿ, ನೆಲದ ಮೇಲೆ ಮಲಗಬೇಕಾಗಿರುವಂಥದ್ದು ಹಾಗೆ ಹೀಗೆ ಅಂತ ಅವರ ಅಭಿಮಾನಿಗಳು ಮಾತಾಡ್ಕೊಳ್ತಾ ಇದ್ರು. ಆದರೆ ಜೈಲಲ್ಲಿ ಇದ್ದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಬ್ಬರೇ ಅಲ್ವಾ, ಕಾನೂನು ಎಲ್ರಿಗೂ ಕೂಡ ಒಂದೇ ಅಲ್ವಾ. ಸೊ ಹಾಗಾಗಿ ಈಗ ಯಾವ ರೀತಿಯಾಗಿ ಇರಬೇಕು ಎಲ್ಲವೂ ಕೂಡ ಅವ್ರಿಗೆ ಗೊತ್ತಾಗಿದೆ. ಮೊಳಕಾಲ್ಗೂ ಕೂಡ ಒಂದಿಷ್ಟು ಚಿಕಿತ್ಸೆ ನೀಡಲು ಒಂದು ಕಡೆ ವೈದ್ಯರು ಕೂಡ ಮುಂದಾಗಿದ್ದಾರಂತೆ. ಫಿಸಿಯೋಥೆರಪಿ ಅನ್ನುವಂಥದ್ದು ಬೆನ್ನು ನೋವು ಸಿಕ್ಕಾಪಟ್ಟೆ ಕಾಡ್ತಾ ಇದೆ ದರ್ಶನ್ ಅವ್ರಿಗೆ. ಯಾವಾಗ ಈ ಬೆನ್ನು ನೋವು ಹೋಗುತ್ತೆ ಅನ್ನೋದು ಕೂಡ ಅಲ್ಲಿರುವಂಥ ವೈದ್ಯರಾಗಿರ್ಬೋದು, ಅವರ ಅಭಿಮಾನಿಗಳು ಆಗಿರ್ಬೋದು ಕಾಯ್ತಾ ಇದ್ದಾರೆ. ಮತ್ತೊಂದು ಕಡೆ ಸಿನಿಮಾದ ಸಂಭ್ರಮ, ಡೆವಿಲ್ ಸಿನಿಮಾದ ಒಂದಿಷ್ಟು ಸಾಂಗ್ಗಳು ಕೂಡ ರಿಲೀಸ್ ಆಗ್ತಾ ಇದೆ. ಮತ್ತೊಂದು ಕಡೆ ಸಿನಿಮಾ ಯಾವಾಗ ಬರುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಕಾಯ್ತಾ ಇದ್ದಾರೆ. ಇವೆಲ್ಲದರ ಮಧ್ಯದಲ್ಲಿ ಈ ಬೆನ್ನು ನೋವು ಅನ್ನುವಂಥದ್ದು ಇದೆಯಲ್ಲ, ಅದು ಯಾವ ರೀತಿಯಾಗಿ ಕಾಡ್ತಾ ಇದೆ, ಬೆಂಡೆತ್ತಿ ಕಾಡ್ತಾ ಇದೆ, ಬೆಂಬಿಡದೆ ಕಾಡ್ತಾ ಇದೆ. ಬೆನ್ನು ನೋವಿಗೆ ಒಂದು ಕಡೆ ದರ್ಶನ್ ವಿಲಿ ವಿಲಿ ಒದ್ದಾಡುವಂಥ ಕೆಲಸ ಕೂಡ ಅಲ್ಲಿ ಆಗ್ತಾ ಇದೆ.